ಇಲ್ರಿ, ಅದು ಗಾಡಿ ಹೊಂಟದತ್ತ.
ಆಂಬುಲೆನ್ಸ್ ಎಲ್ಲಿ ಹೊಂಟದ?
ಅದೇನೋ ಅಫಜಲ್ಪುರದ ಅಂತಿಲ್ರಿ, ಎಲ್ಲಿ ಹೊಂಟದ್ರಿ?
ಏ ಅಣ್ಣ, ಭಾಳ ಬಿರ್ಸಿ ಹೇಳ್ದು ಮತ್ತೆ ಯಾರಿಗೆ ಬಡದ?
ಬೈಪಾಸ್ ರಸ್ತೆಯಲ್ಲಿ ಸರಣಿ ಅಫಘಾತ. ಎಸ್ ವೀಕ್ಷಕರೇ, ಅಫಜಲ್ಪುರ ತಾಲೂಕಿನ ಬಳುರಿ ಗ್ರಾಮದ ಬೈಪಾಸ್ ರಸ್ತೆಯ ಅವೈಜ್ಞಾನಿಕ ರಸ್ತೆ ನಿರ್ಮಾಣದ ಕಾರಣ ಒಂದು ತಿಂಗಳಲ್ಲೇ ಎರಡು ಅಪಘಾತ ಸಂಭವಿಸಿವೆ. ನವೆಂಬರ್ ಎಂಟರಂದು ಬಸವರಾಜ್ ಪುಂಡ್ಲಿಕ್ ಜಮಾದಾರ್ ಸಹ ಬಳುಂಡಿಗಿ, ಇದೇ ಡಿಸೆಂಬರ್ ಐದರಂದು ಬಳುರಿ ಗ್ರಾಮದ ಪಕ್ಕದಲ್ಲಿ ಬರುವ ಸಿನ್ನೂರು ಗ್ರಾಮದ ಇಬ್ಬರು ಕೂಲಿ ಕಾರ್ಮಿಕರು ತಮ್ಮ ಕೆಲಸ ಮುಗಿಸಿಕೊಂಡು ಬರುತ್ತಿರುವ ಸಂದರ್ಭದಲ್ಲಿ ಅಪಘಾತ ಸಂಭವಿಸಿ ಕಾಲುಗಳು ಕಟ್ಟಾಗಿವೆ. ಹಾಗಾಗಿ ಅವರ ಕುಟುಂಬಸ್ಥರು ಮತ್ತು ಭಾರತೀಯ ಯುವ ಸೈನ್ಯ ಮತ್ತು ಬಳುರಿ ಗ್ರಾಮಸ್ಥರು ಮಾಧ್ಯಮದೊಂದಿಗೆ ಮಾತನಾಡಿ, ಈ ರಸ್ತೆಯು ವೈಜ್ಞಾನಿಕವಾಗಿ ನಿರ್ಮಾಣವಾಗಿಲ್ಲ. ಬಳುರಿ ಗ್ರಾಮ ಮತ್ತು ಜೇವರ್ಗಿ ಹಾಗೂ ನಂದರಗ ಗ್ರಾಮಕ್ಕೆ ಹೋಗಲು ಬೈಪಾಸ್ ರಸ್ತೆಯ ಮಧ್ಯೆ ಈ ರಸ್ತೆಯು ಹಾದು ಹೋದ ಕಾರಣ ಈ ರಸ್ತೆಗೆ ಅಂಡರ್ ಗ್ರೌಂಡ್ ಬ್ರಿಡ್ಜ್ ನಿರ್ಮಾಣವಾಗಬೇಕಿತ್ತು. ಬ್ರಿಡ್ಜ್ ನಿರ್ಮಾಣವಾಗದ ಕಾರಣ ಈ ಎಲ್ಲಾ ಅಪಘಾತಗಳು ಸಂಭವಿಸುತ್ತಿದೆ ಎಂದು ಆರೋಪಿಸುತ್ತಿದ್ದಾರೆ. ಆದ ಕಾರಣ ಅಪಘಾತ ಸಂಭವಿಸಿದ ಕುಟುಂಬಕ್ಕೆ ಸೂಕ್ತ ಪರಿಹಾರ ಒದಗಿಸುವಂತೆ ಮತ್ತು ವೈಜ್ಞಾನಿಕವಾಗಿ ರಸ್ತೆ ನಿರ್ಮಾಣ ಮಾಡುವಂತೆ ಇದೇ ಡಿಸೆಂಬರ್ ಒಂಬತ್ತರಂದು ಭಾರತೀಯ ಯುವ ಸೈನ್ಯದ ವತಿಯಿಂದ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಲಾಗುವುದು ಎಂದು ಮಾಧ್ಯಮದೊಂದಿಗೆ ಮಾತನಾಡಿದರು.
मेरा नाम तनवीज मोदिन शेख है। कल मेरे मेरे शोहर का इधर एक्सीडेंट हुआ। हम क्या करना, हमारे छोटे छोटे तीन बच्चे हैं, हम किस पे रोजी रोटी वही कमाने वाले हैं, वही डालने।
रोज कमाने से हमारा
हमारे रोज कमाने से हमारा कुछ भी नहीं ये होता। दे मेरे गुजारिश है आप सबसे, ये रोड बना दिए जो प्लीज़ जल्दी से जल्दी ये रोड बना दीजिए। मैं बकरी जाती, गोरू जाती, बछड़े जाती, आप मेरे सबसे यही विनती है, रोड जल्दी से जल्दी पक्का बना दीजिए। बस मैं इससे ज़्यादा नहीं बोलती। मेरे मर्द का बहुत ये है, कुछ भी मेरे हाथ हमारे हाथ से कुछ नहीं होता। देखो कुछ तो कुछ एडमिशन करो।
ಮಾತಾಡ್ರಮ್ಮ, ಮಾತಾಡ್ರಿ, ನಿಮ್ಮ ಮಗನಿಂದ ಮಾತಾಡ್ರಿ. ಏನಾಗ್ಯದ, ಏನ್ ಮುರಿದದ, ಏನ್
ಮಾಡ್ಬೇಕ್ರಿ? ನಮ್ಮ ಮಗನು ಎಲ್ಲ ಕಾಲು ಹೋಗ್ಯಾವತ್ತ.
ಎಲ್ಲಿಂದ ಎಕಡೆ ಹೊಂಟಿರಿ ಅವ್ರು? ಎಲ್ಲಿಂದ ಎಕಡೆ ಹೊಂಟಿರಿ?
ಹೊಲ್ದಿಂದ ಹೊಂಟಿರ್ರಿ ಅವರು ಕೆಲಸದಿಂದ. ಇಲ್ಲಿ ಮ್ಯಾಗ ಇರೋ ಮತ್ತಿಗೆ ಗಾಡಿ ಬಂದು ಕಂಟೈನರ್ ಹೊಡೆದದ್ರಿ.
ರಾಂಗ್ ಸೈಡ್ ಅದು ಬಿ
ಮುಂದೆ ಕಡೆ ಸೈಡ್ ಈಚೆ ಕಡೆ ಬಂದು
ರೋಡ್ ಖಡ್ಡ ಇರ್ತದೆ ಅಲ್ಲಿ. ಆ ಖಡ್ಡ ಗಾಡಿ ಅವ ಯಾಕೆ ಹಾಕ್ಬೇಕಂತ ಈ ಕಡೆ ತೊಗೊಂಡ್ರೆ ಇವ್ರು ಇದ್ರ ಹೊಂಟ್ರೆ
ಹೊಡೆದಾರ್ರಿ.
ಆದಷ್ಟು ಬೇಗ ಈ ಫ್ಯಾಮಿಲಿ ಪರಿಹಾರ ಕೊಡ್ಬೇಕ್ರಿ. ಅಲ್ಲಿವರೆಗೂ
ಆ ನಾಲಾಯಕ ಅಧಿಕಾರಿಗೆ ನಾಚಿಕೆ ಬರ್ಬೇಕು. ಈ ರೀತಿ ಇಲ್ಲಿ ಪಬ್ಲಿಕ್ ಇಷ್ಟು ತೊಂದರೆ ಆಗ್ತಾ ಇದೆ, ದಿನ ಒಂದೊಂದು ಆಕ್ಸಿಡೆಂಟ್ ಆಗ್ತದೆ. ಯಾವ್ದು ರೀತಿ ನಾವು ಕಂಪ್ಲೇಂಟ್ ಸಹ ಈಗ ಮೂರು ಸಲ ಐತ್ರಿ ಸರ್, ನಾವು ಕುಳ್ಳತ್ತೆ ಕಂಪ್ಲೇಂಟ್ ಒಟ್ಟ ರೆಸ್ಪಾನ್ಸ್ ಇಲ್ಲ. ಕೇಳಕ್ ಹೋದ್ರೆ ಅವ್ರವ್ರು ಏನ್ರಿ ಸರ್?
ತಾಲೂಕಿಗೆ ಎರಡು ಸಾರಿ
ಕೊಟ್ಟಿದ್ದವ್ರು ಸರ್. ಈಗ ಆಲ್ರೆಡಿ ನಾವು ಮೂರ್ ಸಲ ಆಯ್ತು ಲೆಟರ್ ಕೊಟ್ಟಿದ್ದವು, ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ದಿನಕ್ಕೆ ಒಂದೊಂದು ಇಲ್ಲಿ ಆಕ್ಸಿಡೆಂಟ್ ಆಗ್ತಾವ.
ಈಗ ಇನ್ನೊಂದು ರೀ, ಅಲ್ಲಿ ಮುಂದೆ ತಾಂಡದ ಬಲ್ಲಿ ಹೋಗ್ತಾರಲ್ಲ, ಅಲ್ಲಿ ಬಿ ಅಲ್ಲಿ ಭಾಳ ಇದು ಅದ ರೀ.
ಬಡವ್ರದ ಕಣ್ಣೀರ್ ಸುರಿಸ್ಲತ್ತಾರ, ಅವ್ರಿಗೆ ನಾಚಿಕೆ.
ಅಲ್ಲಿ ಮಂದಿ ಹೋಗಿ ಬರ್.
सिन्नूर गांव का रहवासी हूँ। कल कल शाम को अपने दोस्त के एक्सीडेंट हुआ है। कल साढ़े छः बजे उनको एक कंटेनर ने मारकर दोनों पैर तोड़े हैं। दोनों दोस्त को, ये गाड़ी पर थे, टू व्हीलर पे थे, तो आकर मारे हैं। मारने के बाद पैर टूटा हुआ है। अब सोलापुर के राउत हॉस्पिटल में एडमिट किए हुए हैं। और अब एफ आर आई करने के लिए हम अफजलपुर पुलिस स्टेशन को गए थे। अब एफ आर आई हुआ है। अगला जो भी इंश्योरेंस पास करने के लिए कोशिश चल रही है। और ये बहुत बहुत डेंजर रोड है। इससे पहले भी आठ तारीख को एक ट्रैक्टर का एक्सीडेंट हुआ था, जिसमें एक नौजवान लड़का इंतकाल हुआ है। ऐसे ही गोरू, बकरियां और बहुत सारे दो बकरी भी मरे हैं और बहुत सारे एक्सीडेंट भी हो रहे हैं।
दो बकरी भी मरे हैं।
इसलिए यहाँ का जो कुछ धोखा है, इसको क्या है अच्छा करके इस रोड को बाईपास यानी नीचे से पुल बना के करना, ऐसे हमें इस प्रशासन को विनती करते हैं। धन्यवाद।
ಡೆತ್ ಆಗಿದೆ, ಇವ್ರ ಫ್ಯಾಮ್ಲಿಗೆ ಸಹ ತೊಂದರೆ ಉಂಟಾಗಿದೆ. ನಾವು ಹಾಗಾಗಿ ಕಾಮಗಾರಿಕೆದು ರಸ್ತೆ ಪಿ ಡಬ್ಲ್ಯೂ ಆಫೀಸ್ದವ್ರಿಗೆ ಸಹ ಮಾತಾಡಿದೆವು. ಅವ್ರು ಕೇಳ್ತಾ ಇದ್ದಾರೆ, ಯಾ ಇಲ್ಲಿ ಬ್ರಿಡ್ಜ ಏನು ಆಗ್ಬೇಕಾಗ್ಯದ ಅಲ್ಲಿ ಆಗಿಲ್ಲ ಬ್ರಿಡ್ಜ. ಇಲ್ಲಿ ಬಳೂರ್ಗಿ ಗ್ರಾಮ ಗ್ರಾಮದಲ್ಲಿ ಜೌರ್ಗಿ ರಸ್ತೆಯಲ್ಲಿ ನಮಗೆ ಇಲ್ಲಿ ಬ್ರಿಡ್ಜ್ ಬೇಕಂತ ಎಲ್ಲ ಮುಖಂಡರು, ಊರು ಮುಖಂಡರು ಸಹ ಹೇಳಿದ್ರು. ಅವರು ತಲೆಗೆ ಹಾಕೋತಾ ಇಲ್ಲ ಅಧಿಕಾರಿಗಳು. ಹಾಗಾಗಿ ಇಲ್ಲಿ ಸಾಕಷ್ಟು ಆಕ್ಸಿಡೆಂಟ್ ಆಗಿದೆ. ಈಗ ನಾವು ಕೇಳಕ್ಕೆ ಹೋದರೆ ಏನಂತ, ಇವತ್ತು ನಾವು ಪಿ ಡಬ್ಲ್ಯೂ ಸಹ ಆಫೀಸ್ಗೆ ಭೇಟಿಯಾಗಿ ಬಂದಿದ್ದೆವು. ಅವ್ರೇನಂತಾರ, ನಾವು ಮಾಡೋದು ಏನು ಕರ್ತವ್ಯ ಅದು ಮಾಡಿದ್ರಿ ಮೇಡಮ್ ಅವರೇ. ಈಗ ಅಲ್ಲಿ ಏನಲ್ಲತ್ತಾರ, ಹೊಲ್ದವ್ರು ನಮಗೆ ತೊಂದರೆ ಮಾಡ್ತಾವೆ, ಹೊಲ್ದವ್ರು ಸಹ ನಮಗೆ ಇಲ್ಲಿ ಮಾಡ್ಕೊಟ್.
ನಮಸ್ಕಾರ ರೀ, ನಾನು ಬಳೂರ್ಗಿ ಗ್ರಾಮದ ಗ್ರಾಮಸ್ಥ. ನಮ್ಗೆ ಪ್ರಾಬ್ಲಮ್ ಏನಲ್ಲ, ಫಸ್ಟ್ ಆಫ್ ಆಲ್ ಇಲ್ಲಿ ರೋಡ ನಾವು ಹೊಲಕ್ಕೆ ಹೋಗೋದು ಬರೋದು ಹೆದ್ದಾರಿ ಅದ ರೀ. ಇದು ಹೆದ್ದಾರಿ ಅದ. ಬಿಫೋರ್ ಏನು ರೀ, ಮಕ್ಕಳು ಹೈಟ್ ಅದ ರೀ, ರೋಡ ಹೈಟ್ ಅದ. ಆ ಕಡೆಯಿಂದ ಬರೋ ವೆಹಿಕಲ್ಗಳ್ನು ಕಾಣಲ್ಲ, ಈ ಕಡೆಯಿಂದ ಬರೋದನ್ನು ಕಾಣಲ್ಲ ರೀ. ಈಗ ಸಪೋಸ್ ನಾವು ಏರ್ಬೇಕಾದ್ರೆ ಮೊನ್ನೆ ನಂದೇ ರೀ, ಸಪೋಸ್ ಬೇರೆದವ್ರದ್ದು ಯಾಕೆ ರೀ, ನಂದೇ ಏರಲತ್ತೀನಿ, ಮಕ್ಕಳು ಸ್ಪೀಡ್ದಾಗ ಬಂದನ್ ಕ್ಲೋಸರ್ದಾಗ, just miss sir, spot out ಆಗ್ತಿದ್ದಾರೆ ನಾ ಜಾಗಿನ ಮೇಲೆ. ಅದಕ್ಕಾಗಿ ಏನು ಹೇಳತ್ತೀರಿ, ಹೊಲ್ದವನೇ ಇರಲಿ ಯಾವೇ ಇರಲಿ, ನಮಗೆ ಅಂಡರ್ ಗ್ರೌಂಡ್ ಮಾಡಿ ಕೊಡ್ಬೇಕು ಕೆಳಗೆ ಅಷ್ಟೇ. ಅವರಿಗೆ ಇದೊಂದು ಸಲ ರೆಸ್ಪಾನ್ಸ್ ಲೆಟ್ರ್ ಕೊಡ್ತೀವಿ, ಅದಕ್ಕೆ ರೆಸ್ಪಾನ್ಸ್ ಮಾಡಿದ್ರು ಓಕೆ, ಮಾಡಲಿಲ್ಲ ಅಂದ್ರೆ ಸೀದಾ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ರೀ. ನಾವೇನು ಇದಕ್ಕೇನು ಅಂಜೋರಲ್ಲ. ಯಾಕಂದ್ರೆ ನಾಳೆ ನಮ್ಮ ದನ ಕರ ಎತ್ತಿನ ಗಾಡಿ ಕಬ್ಬಿನ ಲೋಡು ಟ್ಯಾಕ್ಟ್ರು ಎಲ್ಲ ಬರ್ತಾರೆ, ನಮ್ಮ ತೊಗರಿ ರಾಶಿ ಗೀಶಿ ಎಲ್ಲ ಇರ್ತಾವೆ. ಆ ಟೈಮ್ನಾಗ ಏನಾರ ಆಯ್ತಂದ್ರೆ ನಷ್ಟ ಕಟ್ಕೊಡ್ತಾರೆ ಆಫೀಸರ್ಗಳು. ಯಾವುದೇ ಆಫೀಸರ್ ಆಗಲಿ, ನಮಗೆ ನಾಳೆ ಡಿ ಸಿನೇ ಆಗಲಿ ಯಾರೇ ಆಗಲಿ ಬಂದು ನಮಗೆ ನಮಗೆಲ್ಲ ಪರಿಹಾರ ಮಾಡಿಕೊಡ್ಬೇಕು. ಒಂದು ಇದು ಬಂದ್ ಮಾಡಿಸ್ಬೇಕು. ಯಾವ ಹೊಲ್ದನೋ ಇರ್ತಾನೋ ಒಂದು ಎಲ್ಲ ತೆಗಿಸ್ಕೊಡ್ಬೇಕು. ರೊಕ್ಕ ಕೊಟ್ರೆ ಅವ್ರಿಗೇನು ಪುಕ್ಕಟ್, ಅವ್ರೇನು ಹೊಲ ಏನು ನಮಗೆ ಪುಕ್ಕಟ್ ಕೊಟ್ಟಿಲ್ಲ ಅವರು. ರೋಡಿಗೆ ರೋಡಿನವ್ರು ರೊಕ್ಕ ಕೊಟ್ರವ್ರಿ ಸಾಕಾಗಷ್ಟು ರೊಕ್ಕ ಕೊಟ್ಟಾರಿ. ಅವ್ರು ರೊಕ್ಕ ತೊಗೊಂಡಾರ, ರೊಕ್ಕ ತೊಗೊಂಡು ಇಲ್ಲ ನಾವು ಈಗ ಮುಂದೆ ಹಾಕೊಡಲ್ಲ ಅಂದ್ರೆ ಅಬ್ಜೆಕ್ಷನ್ ಅವ್ರಿಗೆ ಹೇಳ್ತಾರೆ. ಹೊಲ್ದನವ್ರದ್ದು ತಪ್ಪದ, ಇವ್ರದ್ದು ರೋಡ್ನವ್ರದ್ದು ತಪ್ಪದ. ಮೊನ್ನೆನೇ ರೀ ಟ್ಯಾಕ್ಟರ್ ಪಲ್ಟಿಯಾಗಿ ಒಂದು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹುಡುಗ ಡೆತ್ ಆಗ್ಯಾನ್ರಿ. ಅದು ಆದ್ರೂ ನಾವು ಲೆಟ್ರ್ ಕೊಟ್ಟಿವಿ, ತಹಶೀಲ್ ಆಫೀಸ್ನು ಕೊಟ್ಟಿವಿ, ಜಿಲ್ಲಾ ಆಫೀಸರ್ಗಳಿಗೂ ಕೊಟ್ಟಿವಿ ರೀ, ಅದಕ್ಕೂ ರೆಸ್ಪಾನ್ಸ್ ಇಲ್ಲ. ನಿನ್ನೆ ನೈಟ್ ಸಿಕ್ಸ್ ಆರು ಆರೂವರೆಗೆ ಹಂಗ್ರಿ ನಾವು ಆ ಕಡೆ ಹೊಂಟೀವ್ರಿ, ಇಲ್ಲೇ ಹೊಂಟಾರ ಅವರು. ನಾನು ಅದು ಎದುರೇ ಇದ್ದರೆ ಆಕ್ಸಿಡೆಂಟ್ ಆಗಾಗ ನಾವು ಹೊಲ ಹೊಲ್ದ ಆ ಕಡೆ ಹೊಂಟೀವಿ ನಾವು ಸರ. ಈ ರೋಡಿನ ಸವಾಸನೆ ಬೇಡ ಅಂತೇಳಿ ಎರಡು ಕಿಲೋಮೀಟ್ರ್ ಸುತ್ತಾಗಿ ಬರ್ಲಾತೀವ್ರಿ ನಾವು. ಫಸ್ಟ್ ಆಫ್ ಆಲ್ ನಮ್ಗೆ ಅಟ್ಟದ ಅಟ್ ಲಾಂಗ್ ಆಗ್ತದ್ರಿ ಅದು. ಎತ್ತಿನ ಗಾಡಿ ತೊಗೊಂಡು ನಾವು ಎರಡು ಕಿಲೋಮೀಟ್ರ್ ದೂರ ನಿಂತು ಹೆಂಗೆ ಸುತ್ತಾಗಿ ಬರ್ತೀವಿ ರೀ? ಯಾಕೆ ನಮಗೂ ಮುಂದೆ ನಮ್ದು ಸಂಸಾರ ಅದ, ಭಾಳ ಬದುಕು ಬರೋ ಇದ್ದೇವೆ ಅಂತೇಳಿ ದೂರಿಂದ ಹಿಂಗೆ ಸುತ್ತಾಗಿ ಬರ್ಲಾತೀವ್ರಿ ನಾವು. ಎಷ್ಟು ಕಷ್ಟ ನಮಗೆ ಅಲ್ಲಿಂದ ಇಲ್ಲಿ ತನಕ ಬರ್ಬೇಕಾದ್ರೆ. ನಮ್ಗೆ ದನ ಕರ ಇರ್ತಾವೆ, ಕುಟಿಗಿ ಕಟ್ಗಿ ಕುಳ್ಳ ಥರ ಇರ್ತಾವೆ, ಗಾಡ್ಯಾಗ ಮಾಡ ಇಷ್ಟು ದೂರ ಹಾಕಿ ಬರ್ತೇವ್ರಿ ನಾವು. ಅಂದ್ರೂ ಇಲ್ಲೇ ಇದ್ದೇವ್ರಿ. ನಾನು ಎತ್ತಿನ ಗಾಡಿ ಅಲ್ಲೇ ತರ್ಬಿಸಿನಿ, ಇಲ್ಲಿ ಹೊಡೆದನ್ರಿ ಅವ ಡೈರೆಕ್ಟ್ ಬಂದು ರಾಂಗ್ ಸೈಡ್ ಬಂದು ರಾಂಗ್ ಸೈಡ್ ಬಂದು ಅಲ್ಲಿ ಹನ್ನೆರಡು ಟ್ಯಾಕ್ಟ್ರ್ ಹನ್ ಹನ್ನೆರಡು ಚಾಕ ಗಾಡಿ ಅದಾರ, ಅದು ಕಂಟೈನರ್ ಬಂದು ಹೊಡೆದ್ರಿ. ಇಲ್ಲಿ ಗಾಡಿ ಸಿಕ್ಕೋರು ಪಾಪ ಅಲ್ಲಿ ತನಕ ಎಳ್ಕೊತ ಬಂದಾರ. ಅವ್ರ ಪರಿಸ್ಥಿತಿ ಏನಾಗ್ಬೇಕ್ರಿ? ಮನೆಯವ್ರು ಅವ್ರು ಅವ್ರ ತಾಯಿ ಮತ್ತು ಅವ್ರ ವೈಫ್ ಅದಾರ ಇಲ್ಲೇ ರೀ, ಅವ್ರ ಮಿಸಸ್ ಅವ್ರ ತಾಯಿ ಅದಾರಿ. ಅವ್ರಿಗೂ ಆದಷ್ಟು ಬೇಗ ಇವರು ರೋಡಿನವರೇ ಆಗಲಿ ಯಾರರೇ ಆಗಲಿ ಆದಷ್ಟು ಬೇಗ ಅವ್ರ ಸಂಸಾರಕ್ಕೆ ಪರಿಹಾರ ಕೊಡ್ಬೇಕ್ರಿ. ಕೊಡ್ಲಿಲ್ಲಪ್ಪ ಅಂತಂದ್ರೆ ಮುಂದೆ ನಾವೇನು ತಾಲೂಕದಾಗೆ ಅಲ್ಲಿ ಜಿಲ್ಲಾದಾಗೆ ಅಲ್ಲಿ ಎಲ್ಲಾದ್ರೂ ಸಹ ನಾವು ಪ್ರತಿಭಟನೆ ಮಾಡಕ್ಕೆ ಹಿಂದೆ ಮುಂದೆ ನೋಡಂಗಿಲ್ಲ, ಉಗ್ರವಾದ ಹೋರಾಟ ಮಾಡ್ತೀವಿ. ನಾಳೆ ನಾಡಿಂದು ಅವ್ರು ఏంದ ಅವ್ರ ಫ್ಯಾಮ್ಲಿಗೆ ಅವ್ರು ರೆಸ್ಪಾನ್ಸ್ ಮಾಡಬೇಕು, ಮಾಡೋರ್ದೇಂದ ಅವ್ರಿಗೆ ಪರಿಹಾರ ಕೊಡಬೇಕು. ಕೊಡ್ಲಿಲ್ಲ ಅಂದ್ರೆ ಸೀದಾ ಅವ್ರಿಗೆ ಸಹ ಅವ್ರ ಕುಟುಂಬ ಕುಟುಂಬದವ್ರನ್ನೂ ಬರ್ತಾರೆ. ನಾವು ಸಹ ಬಳ್ಳೂರಿಗೆ ಗ್ರಾಮಸ್ಥರಾದಂಥ ಎಲ್ಲರೂ ಈ ಈ ರೂಟಿಗೆ ಓಡಾಡೋಂಥವ್ರು ಪ್ರತಿಯೊಬ್ಬರು ಬಂದು ನಾವು ಅಫ್ಜಲ್ಪುರದಾಗಲಿ ಗುಲ್ಬರ್ಗದಾಗೆ ಅಲ್ಲಿ ಎಲ್ಲೇ ಆಗಲಿ ಯಾಕ್ರಿ ಉಗ್ರವಾದ ಹೋರಾಟ ಮಾಡ್ತೀವಿ. ನಾವು ತಾಲೂಕು ಉಪಾಧ್ಯಕ್ಷ ಇದ್ದೀವಿ ರೀ, ಭಾರತೀಯ ಯುವ ಸೇನೆ ತಾಲೂಕು ಉಪಾಧ್ಯಕ್ಷರು ನಾನು, ನಮ್ಮ ಅಧ್ಯಕ್ಷರು ಇಲ್ಲ ಅದಾರ ರೀ ಅವರು. ನಾವೆಲ್ಲ ನಾಳೆ ಸೇರಿ ನಾವು ಅವ್ರು ಜಿಲ್ಲಾದಾಗ ಮಾಡೋರು ಜಿಲ್ಲಾದಾಗ ಮಾಡ್ತಾರೆ ರೀ, ನಾವು ಹೋಗಿ ನಾವು ಸಹ ತಾಲೂಕ್ದಾಗ ಮಾಡಿ ನಾವು ಜಿಲ್ಲಾದಾಗೂ ಮಾಡ್ತೀವಿ ರೀ, ಅವ್ರಿಗೆ ಇಲ್ಲಿ ಕರ್ಸ್ಕೋತೀವಿ ರೀ. ಈಗ ಯಾವುದೇ ಅಧಿಕಾರಿಗಾಗಲಿ ನಾವು ಡೈರೆಕ್ಟಾಗಿ ತಹಸೀಲ್ದಾರೇ ಆಗಲಿ ಯಾರೇ ಮನವಿ ಪತ್ರ ಸಲ್ಸೀವಿ ರೀ ತಹಸೀಲ್ದಾರಿಗೆ, ಅಂದ್ರೂ ಇನ್ನೂ ತನಕ ರೆಸ್ಪಾನ್ಸ್ ಇಲ್ಲ ರೀ. ಅದಕ್ಕೆ ರೆಸ್ಪಾನ್ಸ್ ಇಲ್ಲ ಅಂದ್ರೆ ಅವ್ರಿಗೆ ಈ ಸಲ ಈ ಸ ಈಗ ಮೊನ್ನೆ ಒಂದು ಆಗ್ಯದ ರೀ, ಅದಕ್ಕೂ ಅವರೇ ಕಾರಣ. ನಿನ್ನೆ ಆದದಕ್ಕೂ ಅವರೇ ಕಾರಣ, ಅವ್ರ ಬೇಜವಾಬ್ದಾರಿತನದಿಂದಾಗಿ ಈ ಥರ ಆಕ್ಸಿಡೆಂಟ್ ಆಗ್ಲತ್ತವ್ರಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ, ನಮಗೆ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ಲತ್ತದ. ನಮ್ಮ ಕುರಿ ದನ ಬರ್ತಾವೆ, ಎಲ್ಲ ಬರ್ತಾವೆ, ಪ್ರತಿಯೊಬ್ಬರಿಗೆ ಪ್ರತಿಯೊಬ್ಬ ಆಫೀಸರ್ಗಳಿಗೂ ನಾವು ಕೈ ಮುಗಿದು ಕೇಳ್ಕೊತೇವೆ ರೀ. ಚಂದಾಗಿ ರೆಸ್ಪಾನ್ಸ್ ರೋಡ್ ಮಾಡಿಕೊಟ್ರು ಓಕೆ ರೀ, ಇಲ್ಲ ಅಂದ್ರೆ ಅವ್ರಿಗೆ ಅಂಡರ್ ಬ್ರಿಡ್ಜ್ ನಮ್ಗೆ ಅಂಡರ್ ಬ್ರಿಡ್ಜ್ ಮಾಡ್ಕೊಡ್ಬೇಕು ರೀ. ಕೆಳಗೆ ಅಂಡರ್ ಬ್ರಿಡ್ಜ್ ಮಾಡಿಕೊಟ್ರು ದಯವಿಟ್ಟು ಮನವಿ ಮಾಡ್ಕೋತೇವ್ರಿ ನಾವು.